ಗೆಳೆಯರೇ ನಮಸ್ಕಾರ. ಹೊಯ್ಸಳರ ಗುಡಿಗಳನ್ನು ಪರಿಚಯ ಮಾಡಿಸ್ಕೊಡುವ ನಿಟ್ಟಿನಲ್ಲಿ ನಾನಿವತ್ತು ಬಂದಿರೋ ಈ ಸ್ಥಳದ ಹೆಸರು ಬಂದು ಜಾವಗಲ್ಲಿನ ಲಕ್ಷ್ಮೀ ನರಸಿಂಹ ದೇಗುಲ ಅಂತ. ಈ ಜಾವಗಲ್ ಇರೋದು Arsikere ತಾಲೂಕಿನಲ್ಲಿ ಹಾಗೂ ನಮ್ಮ ಹಳೆಬೀಡಿನಿಂದ ಸುಮಾರು 20 ಕಿಲೋಮೀಟ್ರು ಮತ್ತು ಹಾಸನದ ಒಂದು ಕೇಂದ್ರ ಬಿಂದುವಿನಿಂದ ಇದು ಸುಮಾರು 50 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಈ ಒಂದು ಜಾವಗಲ್ನ ಇತಿಹಾಸವನ್ನು ಏನಾದ್ರು ನಾವು ನೋಡೋದಾದರೆ ಇದು ಹೊಯ್ಸಳರ ಕಾಲದಿಂದ ಇದೊಂದು ಪ್ರಮುಖ ಅಗ್ರಹಾರ ಆಗಿತ್ತು. ಅಂದರೆ ಅಷ್ಟೇ ಅಲ್ಲದೆ ಬಂದು ಇದು ವಿಜಯನಗರ ಕಾಲದಲ್ಲೂ ಕೂಡ ಪ್ರಮುಖವಾದ ಒಂದು ಅಗ್ರಹಾರ ಆಗಿತ್ತು ಅನ್ನೋದಕ್ಕೆ ನಿಮಗೆ ಮೊಟ್ಟ ಮೊದಲ ಸಾಕ್ಷಿ ಸಿಗೋದು ನೀವು ಆ ಕಡೆ ನೋಡ್ಬೋದು. ನಿಮಗೆ ಏನು ಪ್ರವೇಶ ದ್ವಾರ ಅಂತ ಏನು ಸಿಗುತ್ತೋ ಈ ಗುಡಿಯ ಒಂದು ಪ್ರವೇಶ ದ್ವಾರ, ಆ ಪ್ರವೇಶ ದ್ವಾರದಲ್ಲಿ ನಮ್ಮ ಕರ್ನಾಟಕ ಸಾಮ್ರಾಜ್ಯದ ಕಾಲದಲ್ಲಿ ಕಟ್ಟಿದಂತಹ ಒಂದು ರಾಯಗೋಪುರದ ಮಂಟಪ ಏನಿದೆ ಅಲ್ಲ, ರಾಯಗೋಪುರ, ಆ ಗೋಪುರದ ಒಂದು ಭಾಗ ಕಂಡು ಬರುತ್ತೆ. ಮತ್ತು ಗೋಪುರದ ಮೇಲ್ಗಡೆ ಭಾಗ ನಾವೇನು ನೋಡ್ತಾ ಇದೀವೋ ಅದು ಇವತ್ತಿಗಿಲ್ಲ. ಅಂದರೆ ಕಾಲಾಂತರದಲ್ಲಿ ಮೇಲಿನ ಭಾಗ ಉರುಳೋಗಿರೋ ಸಾಧ್ಯತೆ ಇದೆ. ಇದಾದ ನಂತರ ನೀವು ಈಗ ನೋಡ್ತಾ ಇರುವಂತಹ ಈ ಒಂದು ಗರುಡ ಸ್ತಂಭ ಅಂತೇನಿದೆ ಅದು ಇತ್ತೀಚಿನ ದಿನಗಳಲ್ಲಿ ಸೇರ್ಪಡಿಸಿರುವಂಥ ಒಂದು ಗರುಡ ಸ್ತಂಭ ಆಗಿದೆ. ಇದ್ರ ಜೊತೆಗೆ ಇದ್ರ ಬಲಗಡೆ ಭಾಗದಲ್ಲಿ ನೀವು ನೋಡಿದ್ರೆ ಅಲ್ಲೊಂದು ದೀಪಸ್ತಂಭ ನಿಮ್ಗೆ ಕಾಣಿಸ್ತಾ ಇದೆ. ಒಂದೇ ಕಲ್ಲಿನಲ್ಲಿ ಮಾಡಿರುವಂತಹ ಒಂದು ದೀಪಸ್ತಂಭ, ಸುಮಾರು 40 ಅಡಿ ಎತ್ತರದ ದೀಪಸ್ತಂಭ, ಒಂದು ಜಗತಿಯ ಮೇಲೆ ಅದನ್ನು ಕೂರಿಸಿದ್ದಾರೆ. ಇನ್ನು ನಾವು ಈ ಜಾವಗಲ್ಲಿನ ಇತಿಹಾಸವನ್ನು ಮತ್ತೆ ಕೆತ್ಕಿದ್ರೆ, ಅಂದರೆ ಈ ಒಂದು ಜಾವಗಲ್ಲಿನ ಲಕ್ಷ್ಮೀ ನರಸಿಂಹ ಗುಡಿ ಯಾವಾಗ ಕಟ್ಟಿದ್ರು ಅನ್ನೋ ಬಗ್ಗೆ ಏನಾದರೂ ನಾವು ಪ್ರಶ್ನೆ ಮಾಡಿಕೊಂಡ್ರೆ ಇದಕ್ಕೆ ಯಾವುದೇ ಒಂದು ಶಾಸನಗಳ ಒಂದು ಆಧಾರ ಇವತ್ತವರೆಗೂ ಸಿಕ್ಕಿಲ್ಲ. ಅಂದರೆ ಇಂಥದ್ದೇ ಒಬ್ಬ ರಾಜನ ಕಾಲದಲ್ಲಿ ಅಂತ ಯಾವುದೇ ಒಂದು ಶಾಸನಗಳಲ್ಲಿ ಯಾವುದೂ ಮಾಹಿತಿ ಇಲ್ಲ. ಆದರೆ ಹೊಯ್ಸಳರ ಕಾಲದಲ್ಲಿ, ಅದರಲ್ಲೂ ಕೂಡ ವೀರ ಸೋಮೇಶ್ವರನ ಕಾಲದಲ್ಲಿ ಒಬ್ಬ ಸ್ಥಪತಿ ಇರ್ತಾನೆ, ತುಂಬ ಒಬ್ಬ ಫೇಮಸ್ ಸ್ಥಪತಿ, ಕರ್ನಾಟಕದ ಸ್ಥಪತಿ. ಅವನ ಹೆಸರು Mallitamma ಅಂತ. ಈ ಒಂದು ಗುಡಿನಲ್ಲಿ ಮಲ್ಲಿತಮ್ಮನ ಒಂದು ಸಿಗ್ನೇಚರ್ ಅಥವಾ ಸಹಿ ಇರೋ ಕಾರಣ ಬಂದು ಈ ಗುಡಿಯನ್ನ ಬಹುಶಃ 1250ನೇ ಇಸ್ವಿನಲ್ಲಿ ಕಟ್ಟಿರ್ಬೋದು, ಒಂದನೇ ಸೋಮೇಶ್ವರನ ಕಾಲದಲ್ಲಿ ಕಟ್ಟಿರ್ಬೋದು ಅಂತ ಸಾಕಷ್ಟು ವಿದ್ವಾಂಸರು ಒಪ್ಕೊಂಡಿದ್ದಾರೆ. ಆದರೆ ಯಾವುದೇ ಒಂದು ಶಾಸನ ಆಧಾರಿತವಾಗಿ ದಾಖಲೆ ಈ ದೇವಸ್ಥಾನ ಯಾವತ್ತು ಕಟ್ಟಿದ್ರು ಅನ್ನೋದು ಮಾಹಿತಿ ಇಲ್ಲದೆ ಇದ್ರು ಈ ಗುಡಿಯನ್ನ ಮಲ್ಲಿತಮ್ಮನ ಸಿಗ್ನೇಚರ್ ಬೇಸ್ಡ್ ಆನ್ ಅವರ ಸಿಗ್ನೇಚರಿಂದ ಇದನ್ನು 1250ರಲ್ಲಿ ಕಟ್ಟಿರೋದು ಅನ್ನೋದು ಕೂಡ ಹೇಳ್ತಾರೆ. ಇನ್ನು ಗುಡಿಯಲ್ಲಿ ನೀವು ನೋಡ್ಬೋದು, ಮುಂದೆ ಈ ಒಂದು ಶುಕನಾಶಿಯ ಪಾರ್ಟ್ನ ನೀವು ನೋಡ್ಬೋದು. ಇದು ವಿಷ್ಣುವಿನ ದೇಗುಲ ಅನ್ನೋದಕ್ಕೆ ಅಲ್ಲಿ ಮಹಾವಿಷ್ಣು ಶಂಖಚಕ್ರ, ಗದೆ ಇವುಗಳನ್ನೆಲ್ಲ ಇಟ್ಕೊಂಡಿರುವಂತಹ ಇದನ್ನ ನಿಮಗೆ ಮೇಲ್ಗಡೆ ಭಾಗದಲ್ಲೇ ಕೊರೆದಿದ್ದಾರೆ. ಅದು ನೋಡ್ಕೊಂಡು ನೀವು ಕೆಳಗಡೆ ನೋಡಿದ್ರೆ ನಿಮಗೆ ಈ ಗುಡಿಯ ಎರಡೂ ಬದಿಯಲ್ಲಿ ವಿಷ್ಣುವಿನ ಒಂದು ದ್ವಾರಪಾಲಕರ ಒಂದು ಮೂರ್ತಿಗಳಿಲ್ಲಿ ನಿಮ್ಗೆ ಕಂಡುಬರುತ್ತೆ. ಅಷ್ಟೇ ಅಲ್ಲದೆ ನೀವು ಈ ದೇಗುಲದ ಒಂದು ಮುಖಮಂಟಪ ಅಂತ ನಾವೇನಾದ್ರು ನೋಡೋದಾದ್ರೆ ಇದು ಕೂಡ ಮುಖಮಂಟಪ ಮತ್ತು ಕಕ್ಷಾಸನ ಎರಡನ್ನೂ ಹೊಂದಿದೆ. ಇದು ಈ ಮುಖಮಂಟಪದಲ್ಲಿ ಕಕ್ಷಾಸನ ಕೂಡ ಇದೆ. ಸುಮಾರು 8 ಕಂಬಗಳ ನೆರವಿನಿಂದ ಈ ಒಂದು ಮುಖಮಂಟಪವನ್ನು ಕೂಡ ಕಟ್ಟಿದ್ದಾರೆ. ಇನ್ನು ಎಲ್ಲ ಹೊಯ್ಸಳರ ದೇಗುಲಗಳಂತೆ ಈ ದೇಗುಲದಲ್ಲೂ ಕೂಡ ನಿಮಗೆ ಮೇಲ್ಗಡೆಗಾದಂಗೆ ವಿಧಾನ ಅಥವಾ ಭುವನೇಶ್ವರಿ ಅಂತ ನಾವೇನು ಕರಿತೀವೋ ಅದನ್ನು ಕೆತ್ತಿರೋದ್ರ ಜೊತೆಗೆ ಈ ಗುಡಿಯ ಕಾರ್ನರ್ಗಳಲ್ಲಿ ನೀವು ನೋಡ್ಬೋದು, ನಿಮಗೆ ಕೀರ್ತಿಮುಖದ ರಚನೆ ಕೂಡ ಕೆತ್ತಿದ್ದಾರೆ.
ಇನ್ನು ಈ ಗುಡಿಯ ಲಾಲಟದ ಒಂದು ಭಾಗದಲ್ಲಿ ನೋಡಿದ್ರೆ ಕಳಿಂಗ ಮರ್ದನವನ್ನು ಕೆತ್ತಿದ್ದಾರೆ. ಇದು ನೋಡಿದ್ರೇ ಗೊತ್ತಾಗತ್ತೆ ಇದೊಂದು ವಿಷ್ಣುವಿಗೆ ಸಮರ್ಪಿತವಾದ ಗುಡಿ ಅಂತ. ಅದ್ರ ಜೊತೆ ಸಿಂಹದ ಕೆತ್ತನೆ ಇರ್ಬೋದು, ಜೊತೆಗೆ ವಾದ್ಯವೃಂದ ಮತ್ತು ಕುಣಿತ ಅಥವಾ ನಾಟ್ಯದ ಭಂಗಿಗಳು, ಈ ರೀತಿಯ ಒಂದು ರಚನೆಗಳನ್ನ ಕೂಡ ಲಾಲಾಟದ ಭಾಗದಲ್ಲಿ ಕಂಡುಬರುತ್ತೆ. ಇದ್ರ ಜೊತೆಗೆ ದ್ವಾರಪಟ್ಟಿಕೆಗಳನ್ನು ಕೂಡ ನೀವು ನೋಡ್ಬೋದು. ಈ ದೇವಾಲಯದ ಒಂದು ಒಟ್ಟಾರೆ ರಚನೆ ನೋಡಿದ್ರೆ ಈ ದೇವಾಲಯ ಒಂದು ಪ್ಲಾಟ್ಫಾರ್ಮ್ ಅಥವಾ ಜಗತಿಯ ಮೇಲೆ ಕಟ್ಟಿರುವಂಥದ್ದು. ಅಂದರೆ ಸಾಧಾರಣವಾಗಿ ಹೊಯ್ಸಳರ ಗುಡಿಗಳು ಜಗತಿಯ ಮೇಲೆ ಕಟ್ಟಿರೋದನ್ನು ನೀವು ಈಗಾಗಲೇ ನೋಡಿರ್ತೀರ. ಹಾಗೆ ಈ ಗುಡಿ ಕೂಡ ಒಂದು ಜಗತಿಯ ಮೇಲೆ ಕಟ್ಟಿರುವಂಥದ್ದು. ಆ ಜಗತಿಯ ಮೇಲ್ಗಡೆ ಆದಂಗೆ ನಿಮ್ಗೆ ಈ ಪ್ರದಕ್ಷಿಣಾ ಪಥ ಇದೆ. ಅಂದರೆ ದೇವಸ್ಥಾನವನ್ನು ಒಂದು ಬಾರಿ ನೀವು ಪ್ರದಕ್ಷಿಣೆ ಮಾಡ್ತೀನಿ ಅನ್ನಂಗಿದ್ರೆ ಈ ಒಂದು ಪ್ರದಕ್ಷಿಣಾ ಪಥ ಕೂಡ ಕಂಡುಬರುತ್ತೆ. ಇನ್ನು ಈ ಗುಡಿ ಬಂದು ಹಿಂದೆ ತುಂಬಾ ಹಾಳಾಗೋಗಿತ್ತು ಅನ್ನೋದಕ್ಕೆ ಸಾಕಷ್ಟು ಕುರುಹು ಇದೆ. ಯಾಕೆಂದರೆ ಇದು ಕಂಪ್ಲೀಟಾಗಿ ರೀಸ್ಟೋರ್ ಆಗಿರುವಂಥ ಒಂದು ಗುಡಿ ಅನ್ನೋದಕ್ಕೆ ಇಲ್ಲಿ ರಾಜ್ಯ ಪುರಾತತ್ವ ಇಲಾಖೆಯವರು ಆ ನಂಬರಿಂಗ್ಗಳನ್ನ ಬರ್ದಿರೋ ನೀವು ನೋಡ್ಬೋದು. ಆ ನಂಬರಿಂಗ್ ನೋಡಿ, ನೋಡ್ತಿದ್ದೀರಲ್ಲ. ಸೊ ಈಗ ಎಲ್ಲ ಕಡೆ ಆಲ್ಮೋಸ್ಟ್ ನಿಮಗೆ ಈ ನಂಬರಿಂಗ್ಗಳು ಕಂಡು ಬರೋ ಕಾರಣ ಬಂದು ಇದು ತುಂಬಾ ಒಂದು ಕೆಟ್ಟ ಸ್ಥಿತಿ ತಲುಪಿತ್ತು. ಅದಾದ್ಮೇಲಿಂದ ಇದನ್ನು ಮತ್ತೆ ಮರು ಜೋಡಣೆ ಕೂಡ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಹಿಂದಿನ ಕಾಲದ ಒಂದು ಲೈಂಗಿಕ ಶಿಕ್ಷಣ ಯಾವ ರೀತಿ ದೊರೀತಾ ಇತ್ತು ಅನ್ನೋದಕ್ಕೆ ಒಂದು ಸ್ಪಷ್ಟವಾದ ಉದಾಹರಣೆ ಈ ಒಂದು ಪ್ಯಾನಲ್. ನೀವೇನು ಕಕ್ಷಾಸನ ಅಂತ ನೋಡ್ತಿದ್ದೀರೋ ಇದೆಲ್ಲ ಮಿಥುನದ ಶಿಲ್ಪಗಳನ್ನು ಅಳವಡಿಸಿದ್ದಾರೆ. ಇನ್ನು ನೀವು ಹೊರಭಿತ್ತಿಯ ಒಂದು ಕೆಳಗಡೆ ಭಾಗ ನೋಡಿದ್ರೆ ಇದನ್ನು ಪಟ್ಟಿಕೆಗಳು ಅಂತ ಕರೀತಾರೆ. ಈ ಮೊದಲನೇ ಪಟ್ಟಿಕೆಗಳಲ್ಲಿ ನಿಮಗೆ ಆನೆಯ ಸಾಲಿದ್ರೆ, ಎರಡನೇ ಪಟ್ಟಿಕೆಯಲ್ಲಿ ಕುದುರೆಯ ಸಾಲಿದೆ, ಮೂರನೆಯ ಪಟ್ಟಿಕೆಯಲ್ಲಿ ಲತಾ ಬಳ್ಳಿ ಈ ಥರ ಒಂದು ಪಟ್ಟಿಕೆಗಳಾದರೆ, ನಾಲ್ಕನೇ ಸಾಲಿನಲ್ಲಿ ಬಂದು ಹೊಯ್ಸಳರ ಕಾಲದಲ್ಲಿ ಇದ್ದಂಥ ಒಂದು ಸೈನಿಕರು ಯಾವ ರೀತಿ ಇದ್ರು ಅನ್ನೋದನ್ನು ನಾವು ಈ ಒಂದು ಪಟ್ಟಿಕೆನಲ್ಲಿ ನೋಡ್ಬೋದು. ಮತ್ತು ಅದ್ರ ಮೇಲಿರೋ ಪಟ್ಟಿಕೆ ನೋಡಿದ್ರೆ ಇದು ಮಕರ ಅಂತ ಕರೀತಾರೆ. ಇದು ಮಕರದ ಪಟ್ಟಿಕೆ ಆದರೆ ಅದ್ರ ಮೇಲಿರುವಂಥದ್ದು ಇದು ಹಂಸದ ಪಟ್ಟಿಕೆ. ಈ ಹಂಸದ ಪಟ್ಟಿಕೆ ಆದ್ಮೇಲೆ ನೋಡಿದ್ರೆ ಇದನ್ನ ಭಿತ್ತಿ ಶಿಲ್ಪಗಳು ಅಂತ ಕರೀತಾರೆ. ಈ ಭಿತ್ತಿ ಶಿಲ್ಪಗಳಲ್ಲಿ ಇಲ್ಲಿ ನೋಡ್ಬೋದು, ಇದು ನಾರಾಯಣನ ಉಬ್ಬು ಶಿಲ್ಪ ಇರ್ಬೋದು, ಈ ಕಡೆ ಬಂದರೆ ಲಕ್ಷ್ಮೀ ನರಸಿಂಹನ ಉಬ್ಬು ಶಿಲ್ಪ ಇರ್ಬೋದು, ಈ ಕಡೆಗೆ Kalinga Mardana ಅದರ ಉಬ್ಬು ಶಿಲ್ಪ ಇರ್ಬೋದು, ಲಕ್ಷ್ಮೀ ವರಾಹದ ಉಬ್ಬು ಶಿಲ್ಪ, ಈ ಕಡೆ ಕೂಡ ನೀವು ವಿಷ್ಣುವನ್ನು ನೋಡ್ಬೋದು. ಹಾಗೆ ನೀವು ಮುಂದಕ್ಕೆ ಹೋದರೆ ಇಲ್ಲಿ ನಿಮಗೆ ವಾಮನ ಮತ್ತು ತ್ರಿವಿಕ್ರಮನ ಒಂದು ಉಬ್ಬು ಶಿಲ್ಪ ಕೂಡ ಹೊರಗಡೆ ಹೊರಭಾಗದಲ್ಲಿ ಕೆತ್ತಿದ್ದಾರೆ. ಇದು ಕೂಡ ವಾಮನ ತ್ರಿವಿಕ್ರಮನ ಒಂದು ಉಬ್ಬು ಶಿಲ್ಪ ಇದು. ಇದು ಗೋವರ್ಧನಗಿರಿ ಉಬ್ಬು ಶಿಲ್ಪ ಇದು. ಹಾಗೆ ಇಲ್ಲಿ ನೋಡಿದ್ರೆ ನಿಮಗೆ ಲಕ್ಷ್ಮೀ ನರಸಿಂಹನ ಉಬ್ಬು ಶಿಲ್ಪ, ಇದು ಕೂಡ ಜನಾರ್ದನನ ಉಬ್ಬು ಶಿಲ್ಪ, ಹೀಗೆ ಸಾಕಷ್ಟು ಉಬ್ಬು ಶಿಲ್ಪವನ್ನು ಈ ಒಂದು ಭಾಗದಲ್ಲಿ ಅಳವಡಿಸಿದ್ದಾರೆ. ಅಷ್ಟಲ್ಲದೆ ಈ ಒಂದು ಗುಡಿ ಬಗ್ಗೆ ನೀವು ಮತ್ತೊಂದು ತಿಳ್ಕೊಬೇಕಾಗಿರೋದೇನೆಂದರೆ, ಇದು ತ್ರಿಕೂಟ ಮಾದರಿಯಲ್ಲಿ ಕಟ್ಟಿರುವಂಥ ಒಂದು ಗುಡಿ. ಇದರ ಮೇನ್ ಡಿಯೇಟಿ ಅಂತ ಕರೆಯೋದು ಲಕ್ಷ್ಮೀ ನರಸಿಂಹನಾದರೆ ಅದರ ಆಚೆಗೆ ಬಂದು ಶ್ರೀಧರ, ಅಂದರೆ ವಿಷ್ಣುವಿನ ಒಂದು ಫಾರ್ಮ್ ಅಂತ ನಾವೇನು ಹೇಳ್ತೀವೋ ಅದರಲ್ಲಿ ಶ್ರೀಧರ ಮತ್ತು ಕೇಶವನ ಒಂದು ಗುಡಿ ಕೂಡ ಒಳಗಡೆಗಾದಂಗೆ ಇದೆ ಅಂತ ಮಾಹಿತಿ ಇದೆ. ಹಾಗೆ ಇಲ್ಲಿ ನೋಡ್ಬೋದು, ಇದು ಉಗ್ರ ನರಸಿಂಹನ ಉಬ್ಬು ಶಿಲ್ಪ. ಇಲ್ಲಿ ನೋಡಿದ್ರೆ ನಿಮಗೆ ವೇಣುಗೋಪಾಲನ ಉಬ್ಬು ಶಿಲ್ಪ, ಹೀಗೆ ಆದಿಶೇಷನ ಉಬ್ಬು ಶಿಲ್ಪ. ಹೊರಭಿತ್ತಿ ಅಂತೇನಿದೆಯೋ ತುಂಬ ಅಲಂಕಾರಿಕವಾಗಿ ಕಟ್ಟಿರುವಂಥ ಉಬ್ಬು ಶಿಲ್ಪ. ಮೇಲ್ಗಡೆ ನಿಮಗೆ ಶಿಖರದ ಭಾಗವನ್ನೇನಾದ್ರು ನೋಡಿದ್ರೆ ಅದು ಕೂಡ ತುಂಬ ಅಲಂಕಾರಿಕ ಪಟ್ಟಿಗಳನ್ನು ಸೇರಿಸಿ ಮಾಡಿರುವಂಥ ಒಂದು ಈ ಗುಡಿ ಇದು. ಹಾಗೆ ಇದು ನೋಡಿಕೊಂಡು ನೀವು ಎಡಗಡೆಗೆ ಏನಾದ್ರು ನೀವು ಕಣ್ಣಾಡ್ಸಿದ್ರೆ ನಿಮಗೆ ಮಂಟಪಗಳು ಕಾಣಿಸುತ್ತೆ. ಅಂದರೆ ಇದು ಹೊಯ್ಸಳರ ನಂತರ ಬಂದು ವಿಜಯನಗರ ಕಾಲ ಅಥವಾ ಮುಂದೆ ಕೆಳದಿ ಅರಸರ ಕಾಲದಲ್ಲೂ ಕೂಡ ಇದೊಂದು ಪ್ರಮುಖವಾದ ಅಗ್ರಹಾರ ಆಗಿತ್ತು ಅನ್ನೋದು ಕೂಡ ನಿಮ್ಗೆ ಕಂಡುಬರುತ್ತೆ. ಮತ್ತು ಹೊರಭಿತ್ತಿನಲ್ಲಿ ಸಾಕಷ್ಟು ಉಬ್ಬು ಶಿಲ್ಪಗಳು ರಿಪೀಟ್ ಆಗಿದೆ. ಉದಾಹರಣೆಗೆ ಇದು ನೋಡ್ಬೋದು. ಈಗ ನೀವಾಗಲೇ ಉಗ್ರ ನರಸಿಂಹನ ಒಂದು ಉಬ್ಬು ಶಿಲ್ಪ ನೋಡಿದ್ರಿ. ಸೊ ಆ ಒಂದು ಉಬ್ಬು ಶಿಲ್ಪ ನಿಮ್ಗೆ ಅಲ್ಲಿ ಕಂಡುಬರುತ್ತೆ. ಇದು ಯೋಗ ನರಸಿಂಹನ ಉಬ್ಬು ಶಿಲ್ಪ. ಇಷ್ಟಲ್ಲದೆ ನೀವು ಈ ದೇವಸ್ಥಾನದ ಮತ್ತೊಂದು ಪ್ರಮುಖ ಆಕರ್ಷಣೆ ಅಂದರೆ ನಿಮಗೆ ಈ ಒಂದು ಗಣೇಶನ ಒಂದು ಉಬ್ಬು ಶಿಲ್ಪ, ಮೂಷಿಕನ ಸಮೇತನಾಗಿರುವಂತಹ ಈ ಒಂದು ನಾಟ್ಯ ಗಣಪತಿ ತುಂಬ ಸುಂದರವಾಗಿ ಈ ಒಂದು ಭಾಗದಲ್ಲಿ ಮೂಡಿ ಬಂದಿದೆ. ಆ ಒಂದು ಗುಡಿಯನ್ನು ನೋಡಾದ್ಮೇಲಿಂದ ನಿಮಗೆ ತುಂಬಾನೇ ಇಲ್ಲಿ ವ್ಯತ್ಯಾಸ ಕಾಣಿಸ್ತಾ ಇರ್ಬೋದು, ಮೂಲ ರಚನೆಯಲ್ಲೇ ತುಂಬ ವ್ಯತ್ಯಾಸ ಆಗಿದೆ ಅಂತ. ಇದು ಕರ್ನಾಟಕ ಸಾಮ್ರಾಜ್ಯ ಈ ಒಂದು ಭಾಗಕ್ಕೆ ಪ್ರವೇಶ ಆದ ನಂತರ, ಅಂದರೆ ಹೊಯ್ಸಳರ ಒಂದು ಅವನತಿಯ ನಂತರ ಬಂದು ಏನು ಕರ್ನಾಟಕ ಸಾಮ್ರಾಜ್ಯ ಇಲ್ಲಿ ಎಂಟ್ರಿ ಕೊಡ್ತೋ ಆ ಸಂದರ್ಭದಲ್ಲಿ ಮಾಡಿರುವಂತಹ ಒಂದು ಹೊಸ ಗುಡಿ ಇದು. ಇದು ನೀವು ನೋಡ್ಬೋದು, ಇದು ಗ್ರಾನೈಟ್ ಕಲ್ಲಿನಿಂದ ಬಳಸಿ ಮಾಡಿದರೆ ಇಲ್ಲಿ ಪಕ್ಕದಲ್ಲೇ ನಿಮಗೆ ಹೊಯ್ಸಳರ ಕಾಲದಲ್ಲಿ, ಅಂದರೆ ಇದೊಂಥರ ಎರಡರದ್ದು ಒಂದು ಇದಲ್ವ ಇಂಟರ್ಜಂಕ್ಷನ್. ಸೊ ಅವಾಗ ತಾನೇ ಹೊಯ್ಸಳರು ಅವನತಿ ಆದ ನಂತರ ಬಂದು ಹೊಸ ಒಂದು ವಿಧಾನದ ವಾಸ್ತುಶೈಲಿಗೆ ಒಪ್ಕೋಬೇಕಾಗಿರೋ ಕಾರಣ ಈ ಸ್ಥಳದಲ್ಲಿ ಎರಡೂ ಬಗೆಯ ಕಂಬಗಳನ್ನ ಒಂದೇ ಮಂಟಪದಲ್ಲಿ ನೋಡ್ಬೋದು. ಹೀಗೆ ಈ ಒಂದು ಲಕ್ಷ್ಮೀ ನರಸಿಂಹ ಗುಡಿ ಅಂತ ಏನಿದೆ ಅದು ತುಂಬಾ ಒಂದು ಅದ್ಭುತವಾದ ಗುಡಿ. ಅಂದರೆ ಹಾಸನ ಜಿಲ್ಲೆಯಲ್ಲಿ ನೀವು ನೋಡಲೇಬೇಕಾಗಿರೋ ಗುಡಿ. ಇನ್ನು ನಾವಿವತ್ತು ಬರೋ ಸಂದರ್ಭದಲ್ಲಿ ಈ ಗುಡಿಯ ಅರ್ಚಕರು ಇಲ್ಲಿರಲಿಲ್ಲ. ಹಾಗಾಗಿ ಬಂದು ಆ ಗುಡಿಯ ಒಳಗಡೆ ಇರುವಂತಹ ಲಕ್ಷ್ಮೀ ನರಸಿಂಹ, ವೇಣುಗೋಪಾಲ ಮತ್ತು ಶ್ರೀಧರನ ಒಂದು ಮೂರ್ತಿ ಏನಿದೆಯೋ ಮತ್ತು ಗರ್ಭಗುಡಿನಲ್ಲಿ ಏನಿದೆ ಅನ್ನೋದನ್ನು ನಾನು ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಹಾಗಾಗಿ ಅದ್ರ ಬಗ್ಗೆ ಕ್ಷಮೆ ಇರಲಿ. ಆದರೆ ನೀವ್ಯಾರಾದರೂ ಈ ಒಂದು ಭಾಗಕ್ಕೆ ಭೇಟಿ ಕೊಟ್ಟರೆ, ಅಂದರೆ ನೀವು ಬೇಲೂರು ಹಳೇಬೀಡಿಗೆ ಏನಾದ್ರು ಹೋದರೆ ಅಲ್ಲಿಂದ ಸ್ವಲ್ಪನೇ ದೂರ ಇರೋದು. ನಿಮಗೆ ಬೇಲೂರಿಂದ ಸುಮಾರು ಒಂದು 40 ಕಿಲೋಮೀಟ್ರ್ ಆದರೆ ನಿಮಗೆ ಹಳೇಬೀಡಿಂದ ಒಂದು 20 ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ನೀವು ಈ ಒಂದು ಜಾವಗಲ್ನಿನ ಲಕ್ಷ್ಮೀ ನರಸಿಂಹ ಗುಡಿಗೆ ಖಂಡಿತ ಭೇಟಿ ಕೊಟ್ಟು ನೀವು ಹೊಯ್ಸಳರ ಒಂದು ಶಿಲ್ಪಕಲೆಯನ್ನು ಕಣ್ತುಂಬ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕನ್ನಡ ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.